Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 17/10/2025. ಬಾಪ್ತಾದ ಮಧುಬನ. ಮಧುರ ಮಕ್ಕಳೇ, ಹೇಗೆ ಪರಮಾತ್ಮ ತಂದೆ ಭವಿಷ್ಯದ 21 ಜನ್ಮಕ್ಕೋಸ್ಕರ ಸುಖವನ್ನು ನೀಡುತ್ತಾರೆ, ಅದೇ ರೀತಿ ಮಕ್ಕಳಾದ ನೀವು ಕೂಡ ಪರಮಾತ್ಮ ತಂದೆಗೆ ಸಹಯೋಗಿಗಳಾಗಿ ಪ್ರೀತಿ ಬುದ್ಧಿ ಉಳ್ಳವರಾಗಿ ಎಂದು ಯಾರಿಗೂ ದುಃಖವನ್ನು ನೀಡುವಂತಹ ವಿಚಾರ ನಿಮ್ಮ ಮನಸ್ಸಿನಲ್ಲಿ ಬರಬಾರದು. ಇಂದಿನ ಪ್ರಶ್ನೆಯಾಗಿದೆ, ರೂಪ ಬಸಂತ್ ಮಕ್ಕಳಾದ ನಿಮ್ಮ ಕರ್ತವ್ಯ ಏನಾಗಿದೆ? ಈಗ ಪರಮಾತ್ಮ ತಂದೆಯ ಮೂಲಕ ನಿಮಗೆ ಯಾವ ಶಿಕ್ಷಣ ಪ್ರಾಪ್ತಿಯಾಗಿದೆ? ಉತ್ತರ: ರೂಪ ಬಸಂತ್ ಮಕ್ಕಳಾದ ನಿಮ್ಮ ಕರ್ತವ್ಯ ಆಗಿದೆ ಮುಖದಿಂದ ಸದಾ ಜ್ಞಾನರತ್ನವನ್ನೇ ನುಡಿಯುವುದು. ನಿಮ್ಮ ಮುಖದಿಂದ ಎಂದೂ ಕಲ್ಲಿನ ಸಮಾನ ಶಬ್ದಗಳು ಬರಬಾರದು. ಸರ್ವ ಮಕ್ಕಳಿಗೋಸ್ಕರ ಪರಮಾತ್ಮ ತಂದೆ ಶಿಕ್ಷಣವನ್ನು ನೀಡುತ್ತಾರೆ. ಮಕ್ಕಳೇ, ಫಸ್ಟ್ ಪಾಯಿಂಟ್ ಆಗಿದೆ, ಪರಸ್ಪರ ಎಂದು ಒಬ್ಬರು ಇನ್ನೊಬ್ಬರಿಗೆ ಕಾಟವನ್ನು ಕೊಡಬೇಡಿ, ಸಿಟ್ಟನ್ನು ಮಾಡಬೇಡಿ. ಕಾಟವನ್ನು ಕೊಡುವುದು, ಸಿಟ್ಟನ್ನು ಮಾಡುವುದು ಇದು ಅಸುರಿ ಮನುಷ್ಯರ ಕೆಲಸ ಆಗಿದೆ. ಸೆಕೆಂಡ್ ಪಾಯಿಂಟ್, ಮನಸ್ಸಿನಲ್ಲಿ ಎಂದು ಯಾರಿಗೂ ದುಃಖವನ್ನು ನೀಡುವಂತಹ ವಿಚಾರ ಬರಬಾರದು. ಮೂರನೇ ಪಾಯಿಂಟ್, ನಿಂದನೆ, ಸ್ತುತಿ, ಮಾನ, ಅಪಮಾನ ಎಲ್ಲವನ್ನೂ ಸಹನೆ ಮಾಡಿಕೊಳ್ಳಬೇಕು. ಒಂದು ವೇಳೆ ಯಾರಾದರೂ ಏನಾದರೂ ಉಲ್ಟಾ ಸುಲ್ಟಾ ಮಾತನ್ನು ಮಾತನಾಡಿದರೆ ನೀವು ಶಾಂತವಾಗಿ ಇರಬೇಕು ಎಂದು ನಿಮ್ಮ ಕೈಗೆ ಕಾನೂನನ್ನು ತೆಗೆದುಕೊಳ್ಳಬಾರದು. ಇಂದಿನ ಗೀತೆಯಾಗಿದೆ, ನೀವು ಪ್ರೀತಿಯ ಸಾಗರ ಆಗಿದ್ದೀರಾ. Omshanti. ಜ್ಞಾನ ಮತ್ತು ಅಜ್ಞಾನ. ಈಗ ಮಕ್ಕಳಾದ ನಿಮಗೆ ಜ್ಞಾನ ಗೊತ್ತಿದೆ. ಭಕ್ತರು ಯಾರ ಮಹಿಮೆಯನ್ನು ಮಾಡುತ್ತಾರೆ ಮತ್ತು ಮಕ್ಕಳಾದ ನೀವು ಇಲ್ಲಿ ಕುಳಿತಿದ್ದೀರಾ. ಇಲ್ಲಿ ಕುಳಿತು ನೀವು ಯಾರ ಮಹಿಮೆಯ ಬಗ್ಗೆ ಕೇಳುತ್ತಿದ್ದೀರಾ? ಭಕ್ತರು ಮಾಡುವ ಮಹಿಮೆಗೂ ಮಕ್ಕಳಾದ ನೀವು ಕೇಳುವಂತಹ ಮಹಿಮೆಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಜಗತ್ತಿನ ಜನ ಕೇವಲ ಮಹಿಮೆಯ ಗಾಯನವನ್ನು ಮಾಡುತ್ತಾರೆ, ಆದರೆ ಪರಮಾತ್ಮ ತಂದೆಯ ಬಗ್ಗೆ ಭಕ್ತರಿಗೆ ಅಷ್ಟೊಂದು ಪ್ರೀತಿ ಇಲ್ಲ. ಏಕೆಂದರೆ ಪರಮಾತ್ಮ ತಂದೆಯ ಪರಿಚಯ ಅವರಿಗೆ ಗೊತ್ತಿಲ್ಲ. ನಿಮಗೆ ಪರಮಾತ್ಮ ತಂದೆ ತಮ್ಮ ಪರಿಚಯವನ್ನು ನೀಡಿದ್ದಾರೆ. ನಾನು ಪ್ರೀತಿಯ ಸಾಗರ ಆಗಿದ್ದೇನೆ ಮತ್ತು ನಿಮ್ಮನ್ನೂ ಕೂಡ ನಾನು ಪ್ರೀತಿಯ ಸಾಗರರನ್ನಾಗಿ ಮಾಡುತ್ತಿದ್ದೇನೆ. ಪರಮಾತ್ಮ ತಂದೆ ಪ್ರೀತಿಯ ಸಾಗರ ಆಗಿದ್ದಾರೆ. ಪ್ರೀತಿಯ ಸಾಗರ ಆದಂತಹ ಪರಮಾತ್ಮ ತಂದೆ ಎಲ್ಲರಿಗೂ ಬಹಳಷ್ಟು ಪ್ರಿಯ ಆಗಿದ್ದಾರೆ. ಸತ್ಯಯುಗದಲ್ಲಿ ಎಲ್ಲರೂ ಪರಸ್ಪರ ಒಬ್ಬರು ಇನ್ನೊಬ್ಬರನ್ನು ಪ್ರೀತಿ ಮಾಡುತ್ತಾರೆ. ಈಗ ಇಲ್ಲಿ ನೀವು ಪ್ರೀತಿಯನ್ನು ಮಾಡುವುದನ್ನು ಕಲಿಯುತ್ತೀರಾ.
ನೀವೀಗ ಯಾರ ಜೊತೆಗೂ ವಿರೋಧವನ್ನು ಇಟ್ಟುಕೊಳ್ಳಬಾರದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ಉಪ್ಪು ನೀರಿನ ಸಮಾನ ಆಗಬಾರದು. ಆಂತರ್ಯದಲ್ಲಿ ಯಾರ ಬಗ್ಗೆಯೂ ನಿಮಗೆ ತಿರಸ್ಕಾರದ ಭಾವನೆ ಇರಬಾರದು. ಅಂದರೆ ಆಂತರ್ಯದಲ್ಲಿ ಯಾರ ಬಗ್ಗೆಯೂ ನಿಮಗೆ ದ್ವೇಷ ಇರಬಾರದು. ತಿರಸ್ಕಾರವನ್ನು ಮಾಡುವಂತವರು ಕಲಿಯುಗದ ನರಕದ ನಿವಾಸಿಗಳಾಗಿದ್ದಾರೆ. ನಿಮಗೆ ಗೊತ್ತಿದೆ, ನಾವೆಲ್ಲರೂ ಪರಸ್ಪರ ಸಹೋದರ ಸಹೋದರಿಯರಾಗಿದ್ದೇವೆ. ಶಾಂತಿಧಾಮದಲ್ಲಿ ಎಲ್ಲರೂ ಪರಸ್ಪರ ಸಹೋದರ ಸಹೋದರರಾಗಿದ್ದಾರೆ. ಯಾವಾಗ ಈ ಕರ್ಮಕ್ಷೇತ್ರಕ್ಕೆ ಪಾತ್ರವನ್ನು ಅಭಿನಯ ಮಾಡಲು ಬರುತ್ತೇವೋ ಆಗ ನಾವು ಪರಸ್ಪರ ಸಹೋದರ ಸಹೋದರಿಯಾಗಿರುತ್ತೇವೆ. ನಾವೆಲ್ಲರೂ ಈಶ್ವರ ತಂದೆಗೆ ಸಂತಾನರಾಗಿದ್ದೇವೆ. ಜ್ಞಾನದ ಸಾಗರ, ಪ್ರೇಮದ ಸಾಗರ ಅನ್ನುವಂಥದ್ದು ಈಶ್ವರ ತಂದೆಯ ಮಹಿಮೆ ಆಗಿದೆ. ಪರಮಾತ್ಮ ತಂದೆ ಸರ್ವರಿಗೂ ಸುಖವನ್ನು ನೀಡುವಂತವರಾಗಿದ್ದಾರೆ. ಈಗ ನೀವು ನಿಮ್ಮ ಮನಸ್ಸನ್ನು ಕೇಳಿಕೊಳ್ಳಿ, ಹೇಗೆ ಪರಮಾತ್ಮ ತಂದೆ 21 ಜನ್ಮದ ಸುಖವನ್ನು ನೀಡುತ್ತಾರೋ ಅದೇ ರೀತಿ 21 ಜನ್ಮಕ್ಕೋಸ್ಕರ ಸುಖವನ್ನು ನೀಡುವಂತಹ ಕಾರ್ಯವನ್ನು ನಾವು ಮಾಡುತ್ತಿದ್ದೇವಾ ಎಂದು ನಿಮ್ಮ ಮನಸ್ಸನ್ನು ಕೇಳಿಕೊಳ್ಳಿ. ಒಂದು ವೇಳೆ ನೀವು ಪರಮಾತ್ಮ ತಂದೆಗೆ ಸಹಯೋಗಿಗಳಾಗದೇ ಇದ್ದರೆ, ತಂದೆಯನ್ನು ಪ್ರೀತಿ ಮಾಡದೇ ಇದ್ದರೆ, ನೀವು ಪರಸ್ಪರ ಒಬ್ಬರು ಇನ್ನೊಬ್ಬರನ್ನು ಪ್ರೀತಿ ಮಾಡದೇ ಇದ್ದರೆ ನೀವು ವಿಪರೀತ ಬುದ್ಧಿವುಳ್ಳವರಾಗಿ ಇರುತ್ತೀರಾ. ನೀವು ವಿಪರೀತ ಬುದ್ಧಿವುಳ್ಳವರಾಗಿ ಇದ್ದರೆ ನೀವು ಸ್ವಯಂನ ವಿನಾಶವನ್ನು ಮಾಡಿಕೊಳ್ಳುತ್ತೀರಾ. ವಿಪರೀತ ಬುದ್ಧಿವುಳ್ಳವರಾಗುವುದು ಅಸುರರ ಕೆಲಸ ಆಗಿದೆ. ಈಗ ನೀವು ಸ್ವಯಂ ಅನ್ನು ಈಶ್ವರನ ಸಂಪ್ರದಾಯ ಎಂದು ಹೇಳಿಸಿಕೊಂಡು ಪುನಃ ಒಬ್ಬರು ಇನ್ನೊಬ್ಬರಿಗೆ ದುಃಖವನ್ನು ಕೊಟ್ಟರೆ, ಯಾರು ಅನ್ಯರಿಗೆ ದುಃಖವನ್ನು ಕೊಡುತ್ತಾರೋ ಅವರಿಗೆ ಅಸುರರು ಎಂದು ಕರೆಯಲಾಗುತ್ತದೆ. ಈಗ ಮಕ್ಕಳಾದ ನೀವು ಎಂದೂ ಯಾರಿಗೂ ದುಃಖವನ್ನು ಕೊಡಬಾರದು. ನೀವು ದುಃಖಹರ್ತ ಸುಖಕರ್ತ ಆದಂತಹ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ಅಂದ ಮೇಲೆ ದುಃಖವನ್ನು ನೀಡುವಂತಹ ವಿಚಾರ ನಿಮಗೆ ಬರಬಾರದು. ಜಗತ್ತಿನಲ್ಲಿ ಅಸುರಿ ಸಂಪ್ರದಾಯದವರಿದ್ದಾರೆ. ಅವರು ಈಶ್ವರನ ಸಂಪ್ರದಾಯದವರಲ್ಲ, ಏಕೆಂದರೆ ಅವರು ದೇಹಾಭಿಮಾನಕ್ಕೆ ವಶ ಆಗಿದ್ದಾರೆ. ಅವರು ಎಂದೂ ಕೂಡ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಲು ಸಾಧ್ಯ ಇಲ್ಲ. ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗದೆ ಯಾರ ಕಲ್ಯಾಣವೂ ಆಗಲು ಸಾಧ್ಯ ಇಲ್ಲ. ಆಸ್ತಿಯನ್ನು ನೀಡುವಂತಹ ಪರಮಾತ್ಮ ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡಬೇಕು. ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಅರ್ಧ ಕಲ್ಪದಿಂದ ನೀವು ಒಬ್ಬರು ಇನ್ನೊಬ್ಬರಿಗೆ ದುಃಖವನ್ನು ನೀಡುತ್ತಾ ಬಂದಿದ್ದೀರಾ. ಪರಸ್ಪರ ಒಬ್ಬರು ಇನ್ನೊಬ್ಬರ ಜೊತೆಗೆ ಯಾರು ಜಗಳವನ್ನು ಮಾಡುತ್ತಾರೋ, ಯಾರು ಒಬ್ಬರು ಇನ್ನೊಬ್ಬರಿಗೆ ಕಾಟವನ್ನು ಕೊಡುತ್ತಾರೋ ಅವರನ್ನು ಅಸುರಿ ಸಂಪ್ರದಾಯದವರು ಎಂದು ಕರೆಯಲಾಗುತ್ತದೆ. ಬಲೆ ಅವರು ಕೂಡ ಪುರುಷಾರ್ಥಿಗಳಾಗಿದ್ದಾರೆ. ಪುರುಷಾರ್ಥಿಗಳಾಗಿದ್ದರೂ ಕೂಡ ಅನ್ಯರಿಗೆ ದುಃಖವನ್ನು ನೀಡುತ್ತಿರುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಚಾರ್ಟ್ ಅನ್ನು ಬರೆಯಿರಿ.
ಚಾರ್ಟ್ ಅನ್ನು ಇಟ್ಟಾಗ ನಿಮಗೆ ಗೊತ್ತಾಗುತ್ತದೆ ನನ್ನ ರಿಜಿಸ್ಟರ್ ಸುಧಾರಣೆ ಆಗುತ್ತಿದೆಯೋ ಅಥವಾ ನನ್ನಲ್ಲಿ ಅದೇ ಅಸುರಿ ನಡತೆ ಇದೆಯೋ ಎಂದು. ಪರಮಾತ್ಮ ತಂದೆ ಸದಾ ತಿಳಿಸುತ್ತಾರೆ, ಎಂದೂ ಯಾರಿಗೂ ದುಃಖವನ್ನು ನೀಡಬೇಡಿ. ಸ್ತುತಿ, ನಿಂದೆ, ಮಾನ ಅಪಮಾನ, ಚಳಿ ಬಿಸಿಲು ಎಲ್ಲವನ್ನೂ ಸಹನೆ ಮಾಡಿಕೊಳ್ಳಬೇಕು. ಯಾರಾದರೂ ಯಾವುದಾದರೂ ಒಂದು ಮಾತನ್ನು ಹೇಳಿದರೆ ನೀವು ಶಾಂತವಾಗಿ ಇರಬೇಕು. ಅಂದರೆ ಯಾರಾದರೂ ಅಲ್ಲಸಲ್ಲದ ಮಾತನ್ನು ಮಾತನಾಡಿದರೆ ನೀವು ಶಾಂತವಾಗಿ ಇರಬೇಕು. ಅವರು ಅಲ್ಲಸಲ್ಲದ ಮಾತನ್ನು ಮಾತನಾಡಿದಾಗ ನಾವು ಅವರಿಗೆ ಎರಡು ಮಾತನ್ನು ಹೇಳಬೇಕು ಎಂದು ಎಂದೂ ವಿಚಾರವನ್ನು ಮಾಡಬೇಡಿ. ಯಾರಾದರೂ ಯಾರಿಗಾದರೂ ದುಃಖವನ್ನು ನೀಡಿದರೆ ಪರಮಾತ್ಮ ತಂದೆ ಅವರಿಗೆ ತಿಳುವಳಿಕೆಯನ್ನು ನೀಡುತ್ತಾರೆ. ಮಕ್ಕಳೇ ಮಕ್ಕಳೇ ಎಂದು ನೀವು ಯಾರಿಗೂ ಕರೆಯಲು ಸಾಧ್ಯ ಇಲ್ಲ. ಅಂದ ಮೇಲೆ ಕಾಯಿದೆಯನ್ನು ಎಂದೂ ಕೈಯಲ್ಲಿ ತೆಗೆದುಕೊಳ್ಳಬೇಡಿ. ಅಂತಹ ಯಾವುದಾದರೂ ಒಂದು ಮಾತು ನಡೆದರೆ ನೀವು ಪರಮಾತ್ಮ ತಂದೆಯ ಬಳಿ ಬರಬೇಕು. ಗೌರ್ಮೆಂಟ್ನಲ್ಲೂ ಕೂಡ ಕಾಯಿದೆ ಇದೆ. ಒಬ್ಬರು ಇನ್ನೊಬ್ಬರಿಗೆ ಪೆಟ್ಟನ್ನು ಕೊಡಬಾರದು, ಅಂದರೆ ಒಬ್ಬರು ಇನ್ನೊಬ್ಬರಿಗೆ ಹೊಡೆಯಬಾರದು ಅನ್ನುವುದು ಗೌರ್ಮೆಂಟ್ನ ಕಾಯಿದೆಯಾಗಿದೆ. ಒಬ್ಬರ ಬಗ್ಗೆ ಇನ್ನೊಬ್ಬರು ಕಂಪ್ಲೇಂಟ್ ಅನ್ನು ಮಾಡಬಹುದು. ಕಾಯಿದೆಯನ್ನು ಕೈಗೆ ತೆಗೆದುಕೊಳ್ಳುವುದು ಗೌರ್ಮೆಂಟ್ನ ಕೆಲಸ ಆಗಿದೆ. ಯಾರಾದರೂ ಏನನ್ನಾದರೂ ಹೇಳಿದರೆ ನೀವು ಗೌರ್ಮೆಂಟ್ನವರ ಬಳಿ ಹೋಗಿ, ನೀವು ಕಾಯಿದೆಯನ್ನು ಕೈಗೆ ತೆಗೆದುಕೊಳ್ಳಬೇಡಿ. ಇದಂತೂ ನಮ್ಮ ಮನೆಯಾಗಿದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರತಿದಿನ ರಾತ್ರಿ ಕಚೇರಿಯನ್ನು ನಡೆಸಿ, ಅಂದರೆ ನಿಮ್ಮ ಚಾರ್ಟ್ ಅನ್ನು ನೋಡಿಕೊಳ್ಳಿ. ಶಿವ ತಂದೆ ನಮಗೆ ಆಜ್ಞೆಯನ್ನು ನೀಡುತ್ತಿದ್ದಾರೆ ಎಂದು ಮಕ್ಕಳು ತಿಳಿದುಕೊಳ್ಳುವುದಿಲ್ಲ. ಸದಾ ಶಿವ ತಂದೆ ನನಗೆ ಈ ಮಾತನ್ನು ತಿಳಿಸುತ್ತಿದ್ದಾರೆ ಎಂದು ತಿಳಿದುಕೊಳ್ಳಿ. ಬ್ರಹ್ಮ ತಂದೆ ನನಗೆ ಈ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೆ ಎಂದು ಎಂದೂ ತಿಳಿದುಕೊಳ್ಳಬೇಡಿ. ಶಿವ ತಂದೆ ನನಗೆ ಈ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಎಂದು ತಿಳಿದುಕೊಳ್ಳಿ. ಆಗ ಶಿವ ತಂದೆಯ ನೆನಪೇ ಇರುತ್ತದೆ. ಶಿವತಂದೆ ನಿಮಗೆ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಈ ಬ್ರಹ್ಮನ ರಥವನ್ನು ಆಧಾರವಾಗಿ ತೆಗೆದುಕೊಂಡಿದ್ದಾರೆ. ಸತೋ ಪ್ರಧಾನರಾಗುವುದಕ್ಕೋಸ್ಕರ ಪರಮಾತ್ಮ ತಂದೆ ಮಕ್ಕಳಿಗೆ ಮಾರ್ಗದ ಬಗ್ಗೆ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಗುಪ್ತ ಆಗಿದ್ದಾರೆ, ನೀವು ಪ್ರತ್ಯಕ್ಷ ಆಗಿದ್ದೀರಾ. ತಂದೆಯ ಮೂಲಕ ಏನೆಲ್ಲ ಆದೇಶ ಸಿಗುತ್ತದೆಯೋ ಶಿವತಂದೆ ಈ ಆದೇಶವನ್ನು ನಮಗೆ ನೀಡುತ್ತಿದ್ದಾರೆ ಎಂದು ತಿಳಿದುಕೊಳ್ಳಿ. ಆಗ ನೀವು ಸುರಕ್ಷಿತರಾಗಿ ಇರುತ್ತೀರಾ. ನೀವು ಬಾಬಾ ಬಾಬಾ ಎಂದು ಶಿವತಂದೆಗೆ ಕರೆಯುತ್ತೀರಾ. ಶಿವತಂದೆಯ ಮೂಲಕ ನಿಮಗೆ ಆಸ್ತಿ ಸಿಗುತ್ತದೆ. ಶಿವತಂದೆಯ ಬಗ್ಗೆ ನಿಮಗೆ ಎಷ್ಟೊಂದು ಗೌರವ ಇರಬೇಕು. ಬಹಳಷ್ಟು ರಾಯಲ್ಟಿಯಿಂದ ಶಿವತಂದೆಯ ಜೊತೆಗೆ ವ್ಯವಹಾರವನ್ನು ಮಾಡಬೇಕು. ನೀವೀಗ ಶಿವತಂದೆಗೆ ಹೇಳುತ್ತೀರಾ, ಬಾಬಾ ನಾವಂತೂ ಲಕ್ಷ್ಮಿ ಆಗುತ್ತೇವೆ ಅಥವಾ ನಾರಾಯಣ ಆಗುತ್ತೇವೆ ಎಂದು. ಅಂದ ಮೇಲೆ ಪುನಃ ನಾವೇಕೆ ಸೆಕೆಂಡ್ ನಂಬರ್ನಲ್ಲಿ ಬರಬೇಕು, ಥರ್ಡ್ ನಂಬರ್ನಲ್ಲಿ ಬರಬೇಕು? ನಾವು ಸೂರ್ಯವಂಶಿಗಳಾಗದೇ ಇದ್ದರೆ ಚಂದ್ರವಂಶಿಗಳಾಗುತ್ತೇವೆ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಬಲೆ ನಾನು ದಾಸದಾಸಿಯಾದರೂ ಪರವಾಗಿಲ್ಲ ಎಂದು ತಿಳಿದುಕೊಳ್ಳಬೇಡಿ.
ಪ್ರಜೆ ಆಗುವುದು ಒಳ್ಳೆಯದಲ್ಲ. ನೀವೀಗ ಇಲ್ಲೇ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ನಿಮ್ಮ ನಡತೆ ಅಸುರಿ ನಡತೆ ಆಗಿರಬಾರದು. ತಂದೆಯ ಬಗ್ಗೆ ನಿಶ್ಚಯ ಇರದೇ ಇದ್ದರೆ ಕುಳಿತು ಕುಳಿತಂತೆ ಮಕ್ಕಳು ಈ ರೀತಿ ಹೇಳುತ್ತಾರೆ, ಇವರ ತನುವಿನಲ್ಲಿ ಶಿವತಂದೆ ಬರುತ್ತಾರೆ ಎಂದು ನಾನು ತಿಳಿದುಕೊಳ್ಳುವುದಿಲ್ಲ, ಬ್ರಹ್ಮನ ತನುವಿನಲ್ಲಿ ಶಿವತಂದೆ ಬರುತ್ತಾರೆ ಎಂದು ನಾನು ಒಪ್ಪಿಕೊಳ್ಳುವುದಿಲ್ಲ ಎಂದು ನಿಶ್ಚಯ ಇಲ್ಲದೇ ಇರುವಂತಹ ಮಕ್ಕಳು ಹೇಳುತ್ತಾರೆ. ಮಾಯೆಯ ಭೂತಕ್ಕೆ ವಶ ಆಗುವ ಕಾರಣ ಪರಸ್ಪರ ಸೇರಿ ಈ ರೀತಿ ಹೇಳುತ್ತಾರೆ. ಪರಸ್ಪರ ಸೇರಿ ಅಸುರಿ ಸ್ವಭಾವದವರ ಜೊತೆಗೆ ಸೇರಿಕೊಳ್ಳುತ್ತಾರೆ. ನಂತರ ಇಂತಹ ಮಾತನ್ನು ಹೇಳಲು ಪ್ರಾರಂಭ ಮಾಡುತ್ತಾರೆ. ಅಸುರಿ ಮಾತೆ ಅವರ ಬಾಯಿಂದ ಬರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಆತ್ಮರಾದ ನೀವು ರೂಪ ಬಸಂತಾಗುತ್ತೀರಾ. ಅಂದ ಮೇಲೆ ನಿಮ್ಮ ಬಾಯಿಂದ ಸದಾ ಜ್ಞಾನರತ್ನಗಳೇ ಬರಬೇಕು. ಒಂದು ವೇಳೆ ನಿಮ್ಮ ಬಾಯಿಂದ ಕಲ್ಲಿನ ಸಮಾನ ಶಬ್ದ ಬಂದರೆ ನೀವು ಅಸುರಿ ಬುದ್ಧಿಯವರಾಗಿ ಉಳಿದುಕೊಳ್ಳುತ್ತೀರಾ. ಗೀತೆಯಲ್ಲೂ ಕೂಡ ನೀವು ಕೇಳಿದಿರಿ, ಮಕ್ಕಳಾದ ನೀವು ಹೇಳುತ್ತೀರಾ, ಬಾಬಾ ನೀವು ಪ್ರೀತಿಯ ಸಾಗರ ಆಗಿದ್ದೀರಾ, ಸುಖದ ಸಾಗರ ಆಗಿದ್ದೀರಾ ಎಂದು. ಇದು ಶಿವತಂದೆಯ ಮಹಿಮೆ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲಿ ಬಹಳ ಒಳ್ಳೆಯ ಮಕ್ಕಳೂ ಕೂಡ ಫೇಲ್ ಆಗುತ್ತಾರೆ. ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗಲು ಮಕ್ಕಳಿಗೆ ಸಾಧ್ಯ ಆಗುವುದಿಲ್ಲ. ಆತ್ಮ ಅಭಿಮಾನಿ ಆದಾಗ ಮಾತ್ರ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಕೆಲವು ಮಕ್ಕಳು ವ್ಯರ್ಥ ಮಾತಿನಲ್ಲಿ ಬಹಳಷ್ಟು ಸಮಯವನ್ನು ವ್ಯರ್ಥವಾಗಿ ಕಳೆಯುತ್ತಾರೆ. ಜ್ಞಾನದ ಮಾತು ಗಮನದಲ್ಲಿ ಇರುವುದೇ ಇಲ್ಲ. ಜ್ಞಾನದ ಮಾತಿನ ಕಡೆ ಗಮನ ಇರುವುದಿಲ್ಲ. ಮನೆಯಲ್ಲಿ ಹರಿಯುವಂತಹ ಗಂಗಾ ನದಿಗೆ ಮಾನ್ಯತೆಯನ್ನು ನೀಡುವುದಿಲ್ಲ ಎಂದು ಗಾಯನ ಇದೆ. ಮನೆಯ ವಸ್ತುವಿಗೆ ಅಷ್ಟೊಂದು ಬೆಲೆಯನ್ನು ಕೊಡುವುದಿಲ್ಲ. ಶ್ರೀಕೃಷ್ಣ ಮುಂತಾದವರ ಚಿತ್ರ ಮನೆಯಲ್ಲೇ ಇರುತ್ತದೆ. ಆದರೂ ಕೂಡ ಬಹಳ ದೂರದಲ್ಲಿರುವಂತಹ ಶ್ರೀನಾಥ ದ್ವಾರಕ್ಕೆ ಏಕೆ ಹೋಗುತ್ತಾರೆ? ಶಿವನ ಮಂದಿರ ಕೂಡ ಇದೆ. ಶಿವನ ಮಂದಿರದಲ್ಲಿ ಕಲ್ಲಿನ ಲಿಂಗು ಇದೆ. ಪರ್ವತದಿಂದ ಕಲ್ಲು ಕೆಳಗಡೆ ಬೀಳುತ್ತದೆ. ಪರ್ವತದಿಂದ ಕೆಳಗಡೆ ಬೀಳುವಾಗ ಆ ಕಲ್ಲು ಸವೆದು ಹೋಗಿ ಸವೆದು ಹೋಗಿ ಲಿಂಗು ಆಗುತ್ತದೆ. ಕೆಲವೊಂದು ಕಲ್ಲಿನಲ್ಲಿ ಚಿನ್ನ ಕೂಡ ಇರುತ್ತದೆ. ಆದ್ದರಿಂದ ಬಂಗಾರದ ಕೈಲಾಸ ಪರ್ವತ ಎಂದು ಕರೆಯುತ್ತಾರೆ. ಪರ್ವತದಿಂದ ಚಿನ್ನ ಪ್ರಾಪ್ತಿಯಾಗುತ್ತದೆ. ಅಂದ ಮೇಲೆ ಕಲ್ಲಿನಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಚಿನ್ನ ಸೇರಿಕೊಂಡಿರುತ್ತದೆ. ಪುನಃ ಅದು ಬಹಳ ಒಳ್ಳೆಯ ಗೋಲಾಕಾರದ ಕಲ್ಲಾಗುತ್ತದೆ. ಅದನ್ನು ಪುನಃ ಮಾರುತ್ತಾರೆ. ಮಾರ್ಬಲ್ನ ಕಲ್ಲನ್ನು ವಿಶೇಷವಾಗಿ ನಿರ್ಮಾಣ ಮಾಡುತ್ತಾರೆ. ಮಾರ್ಬಲ್ನ ಲಿಂಗುವನ್ನು ವಿಶೇಷವಾಗಿ ನಿರ್ಮಾಣ ಮಾಡುತ್ತಾರೆ. ಈಗ ಭಕ್ತಿ ಮಾರ್ಗದವರಿಗೆ ನೀವು ತಿಳಿಸಬೇಕು, ನೀವು ಹೊರಗಡೆ ಜಗತ್ತಿನಲ್ಲಿ ಇಷ್ಟೆಲ್ಲ ಏಕೆ ಅಲೆದಾಡುತ್ತೀರಾ? ನೀವು ಹೊರಗಡೆ ಜಗತ್ತಿನಲ್ಲಿ ಅಲೆದಾಡುತ್ತಾ ಅಲೆದಾಡುತ್ತಾ ಇನ್ನೂ ಜಾಸ್ತಿ ಕನಿಷ್ಠರಾಗುತ್ತಾ ಹೋಗುತ್ತೀರಾ. ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ಮಕ್ಕಳೇ, ನೀವು ಬಹಳಷ್ಟು ಹಣವನ್ನು ಹಾಳು ಮಾಡಿದ್ದೀರಾ.
ನಾಟಕದಲ್ಲಿ ನಿಮ್ಮ ಪಾತ್ರ ಇದೇ ರೀತಿ ಫಿಕ್ಸ್ ಆಗಿದೆ. ಆದ್ದರಿಂದ ನೀವು ಬಹಳಷ್ಟು ಪೆಟ್ಟನ್ನು ತಿನ್ನಬೇಕಾಗುತ್ತದೆ. ಇದು ಜ್ಞಾನ ಮತ್ತು ಭಕ್ತಿಯ ಆಟ ಆಗಿದೆ. ಈಗ ಮಕ್ಕಳಾದ ನಿಮಗೆ ಸಂಪೂರ್ಣ ತಿಳುವಳಿಕೆ ಪ್ರಾಪ್ತಿಯಾಗಿದೆ. ಜ್ಞಾನ ಸುಖದ ಮಾರ್ಗ ಆಗಿದೆ. ಜ್ಞಾನದ ಮೂಲಕ ಸತ್ಯುಗದ ರಾಜ್ಯಭಾಗ್ಯ ಪ್ರಾಪ್ತಿಯಾಗುತ್ತದೆ. ವರ್ತಮಾನ ಸಮಯದಲ್ಲಿ ರಾಜ ರಾಣಿ ಮತ್ತು ಎಲ್ಲಾ ಪ್ರಜೆಗಳು ನರಕಕ್ಕೆ ಮಾಲೀಕರಾಗಿದ್ದಾರೆ. ಯಾವಾಗ ಯಾರಾದರೂ ಸಾಯುತ್ತಾರೋ ಸತ್ತವರು ಸ್ವರ್ಗದ ನಿವಾಸಿಯಾದರು ಎಂದು ಹೇಳುತ್ತಾರೆ. ಈಗ ಈ ಎಲ್ಲಾ ಜ್ಞಾನದ ಮಾತನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಾ. ನೀವೀಗ ಹೇಳುತ್ತೀರಾ, ನಾವು ಸ್ವರ್ಗದ ನಿವಾಸಿಗಳಾಗುವುದಕ್ಕೋಸ್ಕರ ಸ್ವರ್ಗವನ್ನು ಸ್ಥಾಪನೆ ಮಾಡುವಂತಹ ತಂದೆಯ ಬಳಿ ಕುಳಿತಿದ್ದೇವೆ. ಜ್ಞಾನದ ಒಂದು ಹನಿ ನಮಗೆ ಪ್ರಾಪ್ತಿಯಾಗುತ್ತದೆ. ಸ್ವಲ್ಪ ಜ್ಞಾನವನ್ನು ಕೇಳಿದರೂ ಕೂಡ ಅವಶ್ಯವಾಗಿ ಸ್ವರ್ಗದಲ್ಲಿ ಬರುತ್ತೇವೆ. ಇನ್ನು ಎಲ್ಲದಕ್ಕೂ ಆಧಾರ ಪುರುಷಾರ್ಥ ಆಗಿದೆ. ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ, ಗಂಗಾಜಲದ ಒಂದು ಲೋಟ ನೀರನ್ನು ಬಾಯಲ್ಲಿ ಹಾಕಿಕೊಂಡರೂ ಕೂಡ ನಾವು ಪತಿತರಿಂದ ಪಾವನ ಆಗುತ್ತೇವೆ ಎಂದು. ಆದ್ದರಿಂದ ಗಂಗಾ ನದಿಗೆ ಹೋಗಿ ಲೋಟದಲ್ಲಿ ನೀರನ್ನು ತುಂಬಿಕೊಂಡು ಬರುತ್ತಾರೆ. ಪ್ರತಿದಿನ ಸಾಧಾರಣ ನೀರಿನಲ್ಲಿ ಗಂಗಾ ನದಿಯ ಒಂದು ಹನಿ ನೀರನ್ನು ಸೇರಿಸಿ ನಂತರ ಸ್ನಾನವನ್ನು ಮಾಡುತ್ತಾರೆ. ಅದನ್ನು ಗಂಗಾ ಸ್ನಾನ ಎಂದು ತಿಳಿದುಕೊಳ್ಳುತ್ತಾರೆ. ಗಂಗಾ ಜಲವನ್ನು ತುಂಬಿಕೊಂಡು ವಿದೇಶಕ್ಕೂ ಕೂಡ ತೆಗೆದುಕೊಂಡು ಹೋಗುತ್ತಾರೆ. ಅದೆಲ್ಲ ಭಕ್ತಿ ಮಾರ್ಗ ಆಗಿದೆ. ತಂದೆ ಈಗ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ, ಮಾಯೆ ಬಹಳ ಜೋರಾಗಿ ಪೆಟ್ಟನ್ನು ಕೊಡುತ್ತದೆ. ಮಾಯೆ ವಿಕರ್ಮವನ್ನು ಮಾಡಿಸುತ್ತದೆ. ಆದ್ದರಿಂದ ನೀವು ಸ್ವಯಂನ ಕಚೇರಿಯನ್ನು ನಡೆಸಿಕೊಳ್ಳಿ. ನಿಮ್ಮ ಬಗ್ಗೆ ನೀವೇ ಕಚೇರಿಯನ್ನು ನಡೆಸಿಕೊಳ್ಳುವುದು ಬಹಳ ಒಳ್ಳೆಯದು. ನೀವು ಸ್ವಯಂಗೆ ಸ್ವಯಂ ರಾಜ್ಯ ತಿಲಕವನ್ನು ಇಟ್ಟುಕೊಳ್ಳುತ್ತೀರಾ ಅಂದ ಮೇಲೆ ನೀವು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಬೇಕು. ನೀವೀಗ ಈ ರೀತಿ ಮಾಡಿ, ಈ ರೀತಿ ಮಾಡಿ, ಈ ರೀತಿ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ ಎಂದು ತಂದೆ ಶ್ರೀಮತವನ್ನು ನೀಡುತ್ತಾರೆ. ಯಾರು ಮಾಡುತ್ತಾರೋ ಅವರೇ ಪಡೆದುಕೊಳ್ಳುತ್ತಾರೆ. ಈಗ ನಿಮಗೆ ಖುಷಿಯಲ್ಲಿ ರೋಮಾಂಚನ ಆಗಬೇಕು. ಈಗ ನಮಗೆ ಬೇಹದ್ದಿನ ತಂದೆ ಸಿಕ್ಕಿದ್ದಾರೆ. ಪರಮಾತ್ಮ ತಂದೆಯ ಸೇವೆಯಲ್ಲಿ ನಾವು ಸಹಯೋಗಿಗಳಾಗಬೇಕು. ಅಂದರಿಗೆ ನಾವು ಊರುಗೋಲಾಗಬೇಕು. ನಾವೀಗ ಎಷ್ಟು ಜಾಸ್ತಿ ಸಹಯೋಗಿ ಆಗುತ್ತೇವೋ ಅಷ್ಟು ಸ್ವಯಂನ ಕಲ್ಯಾಣ ಆಗುತ್ತದೆ. ಪರಮಾತ್ಮ ತಂದೆಯನ್ನು ಗಳಿಗೆ ಗಳಿಗೆಗೂ ನೆನಪು ಮಾಡಬೇಕು. ಇಲ್ಲಿ ಒಂದೇ ಸ್ಥಾನದಲ್ಲಿ ಕುಳಿತು ಯೋಗದ ಬಟ್ಟಿಯನ್ನು ಮಾಡುವಂತಹ ಮಾತಿಲ್ಲ. ನಡೆದಾಡುತ್ತಾ ತಿರುಗಾಡುತ್ತಾ ತಂದೆಯನ್ನು ನೆನಪು ಮಾಡಬೇಕು. ಟ್ರೈನ್ನಲ್ಲೂ ಕೂಡ ನೀವು ಸೇವೆಯನ್ನು ಮಾಡಬಹುದು. ಸರ್ವಶ್ರೇಷ್ಠ ತಂದೆ ಯಾರಾಗಿದ್ದಾರೆ ಎಂದು ನೀವು ಯಾರಿಗೆ ಬೇಕಾದರೂ ತಿಳಿಸಬಹುದು. ಆ ಸರ್ವಶ್ರೇಷ್ಠ ತಂದೆಯನ್ನು ನೆನಪು ಮಾಡಿ. ಆ ಪರಮಾತ್ಮ ತಂದೆಯ ಮೂಲಕ ನಮಗೆ ಆಸ್ತಿ ಸಿಗುತ್ತದೆ ಎಂದು ಎಲ್ಲರಿಗೂ ಹೇಳಬೇಕು.
ಆತ್ಮಕ್ಕೆ ಬೇಹದ್ದಿನ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ಕೆಲವರು ದಾನ ಪುಣ್ಯವನ್ನು ಮಾಡುತ್ತಾರೆ. ದಾನ ಪುಣ್ಯವನ್ನು ಮಾಡುವಂತವರು ರಾಜರ ಮನೆಯಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಆದರೆ ಅಲ್ಪ ಕಾಲಕ್ಕೋಸ್ಕರ ಅವರು ರಾಜನಿಗೆ ಮಕ್ಕಳಾಗುತ್ತಾರೆ. ಸದಾ ಕಾಲಕ್ಕೋಸ್ಕರ ಅವರು ರಾಜ ಆಗಲು ಸಾಧ್ಯ ಇಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ನೀವು ಏನೆಲ್ಲ ಪ್ರಾಪ್ತಿಯನ್ನು ಪಡೆದುಕೊಳ್ಳುತ್ತೀರೋ ಅದು 21 ಜನ್ಮಕ್ಕೋಸ್ಕರ ಗ್ಯಾರಂಟಿ ಆಗಿದೆ. ನಾವು ಬೇಹದ್ದಿನ ತಂದೆಯ ಮೂಲಕ ಈ ಸ್ವರ್ಗದ ಆಸ್ತಿಯನ್ನು ಪಡೆದುಕೊಂಡು ಸತ್ಯುಗಕ್ಕೆ ಬಂದಿದ್ದೇವೆ ಎಂದು ಸತ್ಯುಗದಲ್ಲಿ ನಿಮಗೆ ಗೊತ್ತಿರುವುದಿಲ್ಲ. ಈ ಜ್ಞಾನ ಈ ಸಮಯದಲ್ಲಿ ನಿಮಗೆ ಪ್ರಾಪ್ತಿಯಾಗುತ್ತದೆ. ಅಂದ ಮೇಲೆ ನೀವು ಬಹಳ ಚೆನ್ನಾಗಿ ಪುರುಷಾರ್ಥವನ್ನು ಮಾಡಬೇಕು. ನೀವು ಪುರುಷಾರ್ಥವನ್ನು ಮಾಡದೇ ಇದ್ದರೆ ನಿಮ್ಮ ಕಾಲಿನ ಮೇಲೆ ನೀವೇ ಕೊಡಲಿಯ ಪೆಟ್ಟನ್ನು ಕೊಟ್ಟುಕೊಂಡಂತೆ. ಚಾರ್ಟನ್ನು ಬರೆಯುತ್ತಾ ಇರಿ, ಆಗ ನಿಮಗೆ ಭಯ ಇರುತ್ತದೆ. ಕೆಲವರು ಚಾರ್ಟನ್ನು ಬರೆಯುತ್ತಾರೆ. ಬಾಬಾ ನನ್ನ ಚಾರ್ಟನ್ನು ನೋಡಿದರೆ ಏನೆಂದು ಹೇಳಬಹುದು ಎಂದು ಮಕ್ಕಳು ವಿಚಾರವನ್ನು ಮಾಡುತ್ತಾರೆ. ಮಕ್ಕಳ ವರ್ತನೆ ನಡತೆಯಲ್ಲಿ ಬಹಳಷ್ಟು ಅಂತರ ಇರುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ತಪ್ಪನ್ನು ಮಾಡುವುದನ್ನು ಬಿಟ್ಟು ಬಿಡಿ, ಇಲ್ಲದಿದ್ದರೆ ನೀವು ಬಹಳಷ್ಟು ಪಶ್ಚಾತ್ತಾಪವನ್ನು ಪಡಬೇಕಾಗುತ್ತದೆ. ಅಂತ್ಯದಲ್ಲಿ ನೀವು ಮಾಡಿರುವ ಪುರುಷಾರ್ಥದ ಸಾಕ್ಷಾತ್ಕಾರ ಆಗುತ್ತದೆ. ಆಗ ನೀವು ಪುನಃ ಬಹಳಷ್ಟು ಅಳಬೇಕಾಗುತ್ತದೆ. ಕಲ್ಪ ಕಲ್ಪದಲ್ಲೂ ಇದೇ ರೀತಿ ಆಸ್ತಿ ನನಗೆ ಸಿಗುತ್ತದೆ ಏನು ಎಂದು ನೀವು ಅಂತ್ಯದಲ್ಲಿ ಅಳಬೇಕಾಗುತ್ತದೆ. ನಾನೀಗ ಹೋಗಿ ದಾಸದಾಸಿಯಾಗುತ್ತೇನೆ ಎಂದು ನಿಮಗೆ ಗೊತ್ತಾಗುತ್ತದೆ. ಯಜ್ಞದ ಆದಿಯ ಸಮಯದಲ್ಲಿ ಧ್ಯಾನಕ್ಕೆ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಬಂದು ನಂತರ ಹೇಳುತ್ತಿದ್ದರು, ಇಂಥವರು ದಾಸಿಯಾಗಿದ್ದಾರೆ, ಇಂಥವರು ಇಂತಹ ಪದವಿಯನ್ನು ಪಡೆದುಕೊಂಡಿದ್ದಾರೆ ಎಂದು. ನಂತರ ಪರಮಾತ್ಮ ತಂದೆ ಆ ಸಾಕ್ಷಾತ್ಕಾರದ ಪಾತ್ರವನ್ನು ನಿಲ್ಲಿಸಿಬಿಟ್ಟರು. ಅಂತ್ಯದಲ್ಲಿ ಪುನಃ ಮಕ್ಕಳಾದ ನಿಮಗೆ ಸಾಕ್ಷಾತ್ಕಾರ ಆಗುತ್ತದೆ. ಸಾಕ್ಷಾತ್ಕಾರವನ್ನು ಮಾಡಿಸದೆ ತಂದೆ ಹೇಗೆ ಶಿಕ್ಷೆಯನ್ನು ನೀಡಲು ಸಾಧ್ಯ? ಸಾಕ್ಷಾತ್ಕಾರವನ್ನು ಮಾಡಿಸದೆ ಶಿಕ್ಷೆಯನ್ನು ನೀಡುವಂತಹ ಕಾಯಿದೆಯೇ ಇಲ್ಲ. ಮಕ್ಕಳಿಗೆ ಬಹಳ ಒಳ್ಳೆಯ ಯುಕ್ತಿಯನ್ನು ತಿಳಿಸಲಾಗುತ್ತದೆ. ನೀವೀಗ ನಿಮ್ಮ ಪತಿಗೆ ತಿಳಿಸಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಕಾಮ ಮಹಾಶತ್ರು ಆಗಿದೆ. ಆ ಕಾಮ ಮಹಾಶತ್ರುವಿನ ಮೇಲೆ ವಿಜಯವನ್ನು ಪಡೆದುಕೊಳ್ಳಿ. ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಂಡು ಜಗಜ್ಜೀತರಾಗಿ. ಈಗ ನಾವು ಸ್ವರ್ಗಕ್ಕೆ ಮಾಲೀಕರಾಗಬೇಕು ಅಥವಾ ಯಾವುದೋ ಕಾರಣದಿಂದ ಅಪವಿತ್ರರಾಗಿ ನರಕಕ್ಕೆ ಹೋಗಬೇಕು. ಬಹಳಷ್ಟು ಪ್ರೀತಿಯಿಂದ ನಮ್ರತೆಯಿಂದ ಜ್ಞಾನವನ್ನು ತಿಳಿಸಿ. ನೀವು ನನ್ನನ್ನು ಏಕೆ ನರಕಕ್ಕೆ ತಳ್ಳುತ್ತೀರಾ ಎಂದು ನೀವು ಅನ್ಯರನ್ನು ಕೇಳಬೇಕು. ಇಂತಹ ಅನೇಕ ಜನ ಮಕ್ಕಳಿದ್ದಾರೆ. ಜ್ಞಾನವನ್ನು ತಿಳಿಸುತ್ತಾ ತಿಳಿಸುತ್ತಾ ಕೊನೆಗೂ ತಮ್ಮ ಪತಿಯನ್ನು ಜ್ಞಾನ ಮಾರ್ಗಕ್ಕೆ ಕರೆದುಕೊಂಡು ಬರುತ್ತಾರೆ. ನಂತರ ಅವರ ಪತಿ ಪತ್ನಿಗೆ ಹೇಳುತ್ತಾರೆ, ನೀವೇ ನನಗೆ ಗುರು ಆಗಿದ್ದೀರಾ, ನನ್ನ ಪತ್ನಿಯ ಮೂಲಕ ನನಗೆ ಬಹಳ ಒಳ್ಳೆಯ ಮಾರ್ಗ ಸಿಕ್ಕಿದೆ, ನನ್ನ ಪತ್ನಿ ನನಗೆ ಒಳ್ಳೆಯ ಮಾರ್ಗದ ಬಗ್ಗೆ ತಿಳಿಸಿದ್ದಾರೆ ಎಂದು ಪತಿ ಹೇಳುತ್ತಾರೆ.
ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಬಂದು ತಂದೆಯ ಕಾಲಿಗೆ ಬಿದ್ದು ನಮಸ್ಕಾರವನ್ನು ಮಾಡುತ್ತಾರೆ. ಕೆಲವೊಮ್ಮೆ ನೀವು ಸೋಲುತ್ತೀರಾ, ಕೆಲವೊಮ್ಮೆ ನೀವು ಗೆಲ್ಲುತ್ತೀರಾ. ಅಂದ ಮೇಲೆ ಮಕ್ಕಳಾದ ನೀವು ಈಗ ಬಹಳಷ್ಟು ಮಧುರರಾಗಬೇಕು. ಯಾರು ಸೇವೆಯನ್ನು ಮಾಡುತ್ತಾರೋ ಅವರೇ ಎಲ್ಲರಿಗೂ ಪ್ರಿಯ ಆಗಿರುತ್ತಾರೆ. ಭಗವಂತ ತಂದೆ ಮಕ್ಕಳ ಬಳಿ ಬಂದಿದ್ದಾರೆ ಅಂದ ಮೇಲೆ ತಂದೆಯ ಶ್ರೀಮತದಂತೆ ಮಕ್ಕಳಾದ ನಾವು ನಡೆದುಕೊಳ್ಳಬೇಕು. ಶ್ರೀಮತದಂತೆ ನಡೆಯದೇ ಇದ್ದರೆ ಮಾಯೆಯ ಬಿರುಗಾಳಿ ಬಂದಾಗ ನಾವು ಕೆಳಗಡೆ ಬೀಳುತ್ತೇವೆ. ಈ ರೀತಿ ಮಾಯೆಗೆ ವಶಾಗಿ ಕೆಳಗಡೆ ಬೀಳುವಂತಹ ಮಕ್ಕಳೂ ಕೂಡ ಇದ್ದಾರೆ. ಅಂತವರು ಯಾವ ಕಾರ್ಯವನ್ನು ಮಾಡಲು ಸಾಧ್ಯ? ಈ ಶಿಕ್ಷಣ ಸಾಮಾನ್ಯ ಶಿಕ್ಷಣ ಅಲ್ಲ. ಇನ್ನು ಜಗತ್ತಿನಲ್ಲಿ ಎಷ್ಟೆಲ್ಲಾ ಸತ್ಸಂಗ ಇದೆಯೋ ಆ ಎಲ್ಲಾ ಸತ್ಸಂಗದಲ್ಲೂ ಕನರಸ ಇದೆ. ಆ ಕನರಸದ ಮೂಲಕ ಅಲ್ಪಕಾಲದ ಸುಖ ಪ್ರಾಪ್ತಿಯಾಗುತ್ತದೆ. ಇಲ್ಲಿ ಪರಮಾತ್ಮ ತಂದೆಯ ಮೂಲಕ 21 ಜನ್ಮಕ್ಕೋಸ್ಕರ ಸುಖ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಸುಖದ ಸಾಗರ, ಶಾಂತಿಯ ಸಾಗರ ಆಗಿದ್ದಾರೆ. ತಂದೆಯ ಮೂಲಕ ನಮಗೆ ಆಸ್ತಿ ಸಿಗಲೇಬೇಕು. ನೀವು ತಂದೆಯ ಸೇವೆಯನ್ನು ಮಾಡಿದಾಗ ತಂದೆಯ ಮೂಲಕ ನಿಮಗೆ ಆಸ್ತಿ ಸಿಗುತ್ತದೆ. ಆದ್ದರಿಂದ ಸದಾ ಬ್ಯಾಡ್ಜ್ ಅನ್ನು ನೀವು ಧರಿಸಿಕೊಂಡಿರಬೇಕು. ನಾವೀಗ ಈ ರೀತಿ ಸರ್ವ ಗುಣಗಳಿಂದ ಸಂಪನ್ನರಾಗಬೇಕು. ನಾವು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಬೇಕು. ನಾನು ಯಾರಿಗೂ ದುಃಖವನ್ನು ನೀಡುತ್ತಿಲ್ಲ ತಾನೆ? ನಾನು ಅಸುರಿ ನಡತೆ ಉಳ್ಳಂತಹ ಆತ್ಮನಾಗಿ ಅಸುರಿ ವರ್ತನೆಯನ್ನು ಮಾಡುತ್ತಿಲ್ಲ ತಾನೆ? ಮಾಯೆ ಮಕ್ಕಳ ಮೂಲಕ ಎಂತಹ ಕಾರ್ಯವನ್ನು ಮಾಡಿಸುತ್ತದೆ ಅಂದರೆ ಆ ಮಾತನ್ನೇ ಕೇಳಬೇಡಿ ಎಂದು ತಂದೆ ಹೇಳುತ್ತಾರೆ. ಬಹಳ ಒಳ್ಳೆಯ ಮನೆಯಲ್ಲಿರುವಂತಹ ಮಕ್ಕಳೂ ಕೂಡ ಹೇಳುತ್ತಾರೆ, ಮಾಯೆ ಇವರ ಮೂಲಕ ವಿಕರ್ಮವನ್ನು ಮಾಡಿಸದೆ. ಕೆಲವರು ಸತ್ಯವನ್ನು ಹೇಳುತ್ತಾರೆ, ಕೆಲವರು ಸತ್ಯವನ್ನು ಹೇಳುವುದಿಲ್ಲ. ಸತ್ಯವನ್ನು ಹೇಳದೇ ಇರುವ ಕಾರಣ 100 ಪಟ್ಟು ಶಿಕ್ಷೆಯನ್ನು ಅನುಭವ ಮಾಡುತ್ತಾರೆ. ನಂತರ ಅವರಿಗೆ ಅಸತ್ಯವನ್ನೇ ಹೇಳುವ ಅಭ್ಯಾಸ ಆಗಿಬಿಡುತ್ತದೆ. ಪರಮಾತ್ಮ ತಂದೆಗೆ ನೀವು ಸತ್ಯವನ್ನು ತಿಳಿಸಿದರೆ ತಂದೆ ನಿಮಗೆ ಎಚ್ಚರಿಕೆಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಪಾಪವನ್ನು ಮಾಡಿದರೆ ರಿಜಿಸ್ಟರ್ನಲ್ಲಿ ಬರೆಯಿರಿ ಮತ್ತು ತಂದೆಗೆ ನೀವು ಮಾಡಿರುವ ಪಾಪದ ಬಗ್ಗೆ ತಿಳಿಸಿ. ಆಗ ನೀವು ಮಾಡಿರುವ ಪಾಪದಲ್ಲಿ ಅರ್ಧ ಪಾಪ ಸಮಾಪ್ತಿಯಾಗಿ ಬಿಡುತ್ತದೆ. ಮಕ್ಕಳು ತಂದೆಗೆ ತಾವು ಮಾಡಿರುವ ಪಾಪದ ಬಗ್ಗೆ ಸತ್ಯವನ್ನು ತಿಳಿಸುವುದೇ ಇಲ್ಲ. ತಂದೆಯಿಂದ ತಪ್ಪನ್ನು ಮುಚ್ಚಿಡುತ್ತಾರೆ. ಅಂದ ಮೇಲೆ ಪುನಃ ಅದೇ ತಪ್ಪನ್ನೇ ಮಾಡುತ್ತಿರುತ್ತಾರೆ. ಅಂತಹ ಮಕ್ಕಳಿಗೆ ಶಾಪ ಸಿಗುತ್ತದೆ. ತಂದೆಯ ಮುಂದೆ ಮಾಡಿರುವ ತಪ್ಪಿನ ಬಗ್ಗೆ ಸತ್ಯವನ್ನು ಹೇಳದೇ ಇರುವ ಕಾರಣ ಒಮ್ಮೆ ಮಾಡಿರುವ ತಪ್ಪನ್ನು 100 ಬಾರಿ ಪುನಃ ಮಾಡಲು ಪ್ರಾರಂಭ ಮಾಡುತ್ತಾರೆ. ಒಮ್ಮೆ ತಪ್ಪನ್ನು ಮಾಡುವ ಬದಲು ಪುನಃ 100 ಬಾರಿ ತಪ್ಪನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಎಷ್ಟು ಚೆನ್ನಾಗಿ ಸಲಹೆಯನ್ನು ಕೊಡುತ್ತಾರೆ. ಆದರೆ ಮಕ್ಕಳ ಮೇಲೆ ಆ ಸಲಹೆಯ ಪ್ರಭಾವ ಸ್ವಲ್ಪ ಕೂಡ ಆಗುವುದಿಲ್ಲ. ತಮ್ಮ ಅದೃಷ್ಟಕ್ಕೆ ತಾವೇ ಕಾಲಿಂದ ಒದ್ದುಕೊಳ್ಳುತ್ತಾರೆ. ತಮಗೆ ತಾವೇ ಬಹಳಷ್ಟು ನಷ್ಟವನ್ನು ಮಾಡಿಕೊಳ್ಳುತ್ತಾರೆ. ಅಂತ್ಯದಲ್ಲಿ ಎಲ್ಲರಿಗೂ ಸಾಕ್ಷಾತ್ಕಾರ ಆಗುತ್ತದೆ. ನೀವು ಇಂತಹ ಪದವಿಯನ್ನು ಪಡೆದುಕೊಳ್ಳುತ್ತೀರಾ, ಇಂತಹ ಪದವಿಯನ್ನು ಪಡೆದುಕೊಳ್ಳುತ್ತೀರಾ ಎಂದು ಅಂತ್ಯದಲ್ಲಿ ಸಾಕ್ಷಾತ್ಕಾರ ಆಗುತ್ತದೆ. ಕ್ಲಾಸ್ನಿಂದ ಟ್ರಾನ್ಸ್ಫರ್ ಆದಾಗ ಮಾರ್ಕ್ಸ್ನ ಬಗ್ಗೆ ಗೊತ್ತಾಗುತ್ತದೆ ತಾನೆ. ಟ್ರಾನ್ಸ್ಫರ್ ಆಗುವುದಕ್ಕಿಂತ ಮೊದಲೇ ರಿಸಲ್ಟ್ ಬರುತ್ತದೆ.
ನೀವು ಕೂಡ ನಿಮ್ಮ ಕ್ಲಾಸ್ಗೆ ಹೋಗುತ್ತೀರಾ ಅಂದ ಮೇಲೆ ನಿಮಗೂ ನಿಮ್ಮ ಮಾರ್ಕ್ಸ್ನ ಬಗ್ಗೆ ಗೊತ್ತಾಗುತ್ತದೆ. ನಂತರ ನೀವು ಬಹಳ ಜೋರಾಗಿ ಅಳುತ್ತೀರಾ. ಅಂತ್ಯದಲ್ಲಿ ಅತ್ತರೂ ಕೂಡ ಆಗ ಏನನ್ನು ಮಾಡಲು ಸಾಧ್ಯ? ರಿಸಲ್ಟ್ ಅಂತೂ ಬಂದು ಬಿಟ್ಟಿರುತ್ತದೆ. ಅದೃಷ್ಟದಲ್ಲಿ ಯಾವ ಪದವಿ ಸಿಗಬೇಕಿತ್ತೋ ಆ ಪದವಿಯನ್ನು ನೀವು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ಎಲ್ಲಾ ಮಕ್ಕಳಿಗೂ ಎಚ್ಚರಿಕೆಯನ್ನು ನೀಡುತ್ತಾರೆ. ಈಗಲೇ ನೀವು ಕರ್ಮಾತೀತ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಒಂದು ವೇಳೆ ಈಗಲೇ ಕರ್ಮಾತೀತ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಂಡರೆ ನಂತರ ಪುನಃ ಈ ಶರೀರವನ್ನು ನೀವು ತ್ಯಾಗ ಮಾಡಬೇಕಾಗುತ್ತದೆ. ಈಗಲೂ ಕೂಡ ಸ್ವಲ್ಪ ವಿಕರ್ಮ ಮಕ್ಕಳ ಜೀವನದಲ್ಲಿ ಹಾಗೇ ಉಳಿದುಕೊಂಡಿದೆ. ಇದು ಲೆಕ್ಕಾಚಾರ ಆಗಿದೆ. ಆದ್ದರಿಂದ ಮಕ್ಕಳಿಗೆ ಸಂಪೂರ್ಣ ಯೋಗ ಹಿಡಿಯುತ್ತಿಲ್ಲ. ನಮ್ಮ ಖಾತೆಯಲ್ಲಿ ಸ್ವಲ್ಪ ವಿಕರ್ಮ ಇರುವ ಕಾರಣ, ಲೆಕ್ಕಾಚಾರ ಇರುವ ಕಾರಣ ಸಂಪೂರ್ಣ ಯೋಗವನ್ನು ಮಾಡಲು ನಮಗೆ ಸಾಧ್ಯ ಆಗುತ್ತಿಲ್ಲ. ಈಗಲೇ ನಾನು ಕರ್ಮಾತೀತ ಸ್ಥಿತಿಯನ್ನು ತಲುಪಿದ್ದೇನೆ ಎಂದು ಯಾರೂ ಹೇಳಲು ಸಾಧ್ಯ ಇಲ್ಲ. ಸಮೀಪಕ್ಕೆ ಹೋದಂತಹ ಆತ್ಮರಲ್ಲಿ ಅಂತಹ ಲಕ್ಷಣಗಳು ಕಾಣಿಸುತ್ತದೆ. ಅಂದರೆ ಕರ್ಮಾತೀತ ಸ್ಥಿತಿಯ ಸಮೀಪಕ್ಕೆ ಹೋಗಿ ತಲುಪಿದಾಗ ನಮ್ಮಲ್ಲಿ ಕರ್ಮಾತೀತ ಸ್ಥಿತಿಯ ಬಹಳಷ್ಟು ಲಕ್ಷಣಗಳು ಕಾಣಿಸುತ್ತದೆ. ಎಲ್ಲದಕ್ಕೂ ಆಧಾರ ನಿಮ್ಮ ಸ್ಥಿತಿಯಾಗಿದೆ ಮತ್ತು ಎಲ್ಲದಕ್ಕೂ ಆಧಾರ ವಿನಾಶ ಆಗಿದೆ. ನಿಮ್ಮ ಶಿಕ್ಷಣ ಯಾವಾಗ ಪೂರ್ಣ ಆಗುತ್ತದೆಯೋ ಆಗ ಯುದ್ಧ ತಲೆಯ ಮೇಲೆ ನಿಂತಿದೆ ಅನ್ನುವುದನ್ನು ನೀವು ನೋಡುತ್ತೀರಾ. ನಿಮ್ಮ ಶಿಕ್ಷಣ ಸಮಾಪ್ತಿಯಾದ ತಕ್ಷಣ ಯುದ್ಧ ತಲೆಯ ಮೇಲೆ ನಿಂತಿದೆ ಅನ್ನುವುದನ್ನು ನೀವು ನೋಡುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಮಾಯೆಗೆ ವಶ ಆಗಿ ಎಂದೂ ಕೂಡ ಅಸುರಿ ನಡತೆಯಲ್ಲಿ ನಡೆದುಕೊಳ್ಳಬಾರದು. ನಿಮ್ಮ ನಡತೆಯ ರಿಜಿಸ್ಟರ್ ಅನ್ನು ಇಡಬೇಕು. ಪಶ್ಚಾತ್ತಾಪವನ್ನು ಪಡುವಂತಹ ಅಂತಹ ಯಾವ ಕೆಲಸವನ್ನು ನೀವೀಗ ಮಾಡಬಾರದು. ಸೆಕೆಂಡ್ ಪಾಯಿಂಟ್, ಬಹಳಷ್ಟು ಪ್ರೀತಿಯಿಂದ ಸೇವೆಯನ್ನು ಮಾಡಬೇಕು ಮತ್ತು ಬಹಳಷ್ಟು ನಮ್ರತೆಯಿಂದ ಸೇವೆಯನ್ನು ಮಾಡಬೇಕು. ಬಹಳಷ್ಟು ಮಧುರರಾಗಬೇಕು. ನಿಮ್ಮ ಬಾಯಿಂದ ಯಾವುದೇ ಅಸುರಿ ಶಬ್ದ ಬರಬಾರದು. ನೀವೀಗ ಸಂಘದ ಬಗ್ಗೆ ಬಹಳಷ್ಟು ಎಚ್ಚರಿಕೆಯನ್ನು ಇಟ್ಟುಕೊಳ್ಳಬೇಕು. ಕೆಟ್ಟವರ ಸಂಘದ ಬಗ್ಗೆ ಬಹಳಷ್ಟು ಎಚ್ಚರಿಕೆ ಇರಬೇಕು. ಶ್ರೀಮತದಂತೆ ನಡೆಯುತ್ತಿರಬೇಕು. ಇಂದಿನ ವರದಾನ ಆಗಿದೆ. ಸಂಘಟಿತ ರೂಪದಲ್ಲಿ ಏಕರಸ ಸ್ಥಿತಿಯ ಅಭ್ಯಾಸದ ಮೂಲಕ ವಿಜಯದ ನಗಾರೆಯನ್ನು ಬಾರಿಸುವಂತಹ ಎವ್ವರೆಡಿಯಾಗಿ. ವಿಶ್ವದಲ್ಲಿ ವಿಜಯದ ನಗಾರೆ ಯಾವಾಗ ಬಾರಿಸಲ್ಪಡುತ್ತದೆ ಅಂದರೆ ಯಾವಾಗ ಎಲ್ಲರ ಸಂಕಲ್ಪ ಒಂದು ಸಂಕಲ್ಪದಲ್ಲಿ ಸಮಾವೇಶ ಆಗುತ್ತದೆಯೋ ಆಗ. ಸಂಘಟಿತ ರೂಪದಲ್ಲಿ ಯಾವಾಗ ಒಂದು ಸೆಕೆಂಡ್ನಲ್ಲಿ ಎಲ್ಲರೂ ಏಕರಸ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೀರೋ ಆಗ ನಿಮಗೆ ಎವ್ವರೆಡಿ ಎಂದು ಕರೆಯಲಾಗುತ್ತದೆ. ಒಂದು ಸೆಕೆಂಡ್ನಲ್ಲಿ ಏಕಮತ ಸ್ಥಿತಿ, ಏಕರಸ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು.
ಮತ್ತು ಒಂದೇ ಸಂಕಲ್ಪದಲ್ಲಿ ಸ್ಥಿತ ಆದಂತಹ ಆತ್ಮರ ಸಂಕೇತದ ರೂಪದಲ್ಲಿ ಒಂದು ಬೆರಳನ್ನು ಮೇಲೆ ತೋರಿಸಲಾಗುತ್ತದೆ. ಆ ಒಂದು ಬೆರಳಿನ ಮೂಲಕ ಕಲಿಯುಗದ ಪರ್ವತವನ್ನು ಎತ್ತಲಾಗುತ್ತದೆ. ಆದ್ದರಿಂದ ಸಂಘಟಿತ ರೂಪದಲ್ಲಿ ಏಕರಸ ಸ್ಥಿತಿಯನ್ನು ರೂಪಿಸಿಕೊಳ್ಳುವಂತಹ ಅಭ್ಯಾಸವನ್ನು ಮಾಡಿ. ಆಗ ವಿಶ್ವದ ಒಳಗಡೆ ಶಕ್ತಿ ಸೇನೆಯ ಹೆಸರು ಪ್ರಸಿದ್ಧ ಆಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಶ್ರೇಷ್ಠ ಪುರುಷಾರ್ಥದಲ್ಲಿ ಸುಸ್ತಾಗುವುದೂ ಕೂಡ ಆಲಸ್ಯದ ಸಂಕೇತ ಆಗಿದೆ. ಶ್ರೇಷ್ಠ ಪುರುಷಾರ್ಥವನ್ನು ಮಾಡುವ ಮಾತಿನಲ್ಲಿ ಸುಸ್ತಾಗುವುದು ಕೂಡ ಆಲಸ್ಯದ ಸಂಕೇತ ಆಗಿದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸ್ವಯಂಗೋಸ್ಕರ ಮತ್ತು ಸರ್ವರಿಗೋಸ್ಕರ ಮನಸ್ಸಿನ ಮೂಲಕ ಯೋಗದ ಶಕ್ತಿಯನ್ನು ಪ್ರಯೋಗ ಮಾಡಿ. ನೀವೀಗ ನಿಮ್ಮ ಆತ್ಮಿಕ ದೃಷ್ಟಿಯ ಮೂಲಕ ನಿಮ್ಮ ಸಂಕಲ್ಪವನ್ನು ಸಿದ್ಧ ಮಾಡಿಕೊಳ್ಳಬಹುದು. ಜಗತ್ತಿನ ಜನ ರಿದ್ಧಿ ಸಿದ್ಧಿಯನ್ನು ಮಾಡುತ್ತಾರೆ, ಮಾಟ ಮಂತ್ರವನ್ನು ಮಾಡುತ್ತಾರೆ. ಅದು ಅಲ್ಪ ಕಾಲದ ಮಾಟ ಮಂತ್ರ ಆಗಿದೆ. ಆದರೆ ನೆನಪಿನ ವಿಧಿಯ ಮೂಲಕ ಸಂಕಲ್ಪ ಮತ್ತು ಕರ್ಮಕ್ಕೆ ಅವಿನಾಶಿ ಸಿದ್ಧಿ ಪ್ರಾಪ್ತಿಯಾಗುತ್ತದೆ. ಅವರು ರಿದ್ಧಿ ಸಿದ್ಧಿಯನ್ನು ಉಪಯೋಗ ಮಾಡುತ್ತಾರೆ, ಅಂದರೆ ಮಾಟ ಮಂತ್ರವನ್ನು ಮಾಡುತ್ತಾರೆ. ಮತ್ತು ನೀವು ನೆನಪಿನ ವಿಧಿಯ ಮೂಲಕ ಸಂಕಲ್ಪ ಮತ್ತು ಕರ್ಮದಲ್ಲಿ ಸಿದ್ಧಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಿ. ಒಳ್ಳೆಯದು. Omshanti.